ಡೈಲಿ ನನಗೆ ಇದೇ ರೀತಿ ಮಾಡಿಕೊಡಿ ಅಂತ ಹೇಳ್ತಾರೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿದೆ, ಇದು ತುಂಬ ಸುಲಭ ಕೂಡ ಉಂಟು ಹಾಗೂ ತುಂಬ ತುಂಬ ಟೇಸ್ಟಿ ಕೂಡ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಸಿಂಪಲ್ ಒಂದು ಬಿರಿಯಾನಿ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಲೇಬೇಕು. ನಿಮಗೆ ಮಾಡಲಿಕ್ಕೆ ಕೂಡ ಸುಲಭ ಹಾಗೂ ಟೇಸ್ಟ್ ಅಂತೂ ಹೇಳುವುದೇ ಬೇಡ. ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ಟೆಂಡರ್ ಚಿಕನನ್ನು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲವನ್ನು ಹಾಕಿ ಮ್ಯಾರಿನೇಟ್ ಮಾಡಲು ಇಡೋಣ. ಎರಡು table spoon chilli powder, one table spoon ಕೊತ್ತಂಬರಿ powder, half table spoon pepper powder, home made biryani masala ಎರಡು ಟೇಬಲ್ ಸ್ಪೂನು, ಅರಶಿನ ಪೌಡರ್, ಜೀರಾ ಕಾಲು ಟೇಬಲ್ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು. ಇಷ್ಟನ್ನು ಹಾಕೋಣ ಇವಾಗ ನಾವು ಚಿಕನಿಗೆ. ಇಲ್ಲಿ ನೀವು ಚಿಕನ್ ಎಷ್ಟು ಮ್ಯಾರಿನೇಟ್ ಮಾಡ್ತೀರಿ ಅಷ್ಟು ಚೆನ್ನಾಗಿರುತ್ತೆ, ಅಂದರೆ ಎಷ್ಟು ಹೊತ್ತು ಮಾಡ್ತೀರಿ. ಆದರೆ ಕೆಲವೊಮ್ಮೆ ನಮ್ಮ ಹತ್ರ ಟೈಮ್ ಇರಲ್ಲ, ಆವಾಗ ನೀವು ಅರ್ಜೆಂಟಲ್ಲಿ ಕೂಡ ಮಾಡ್ಬೋದು. ಒಂದು ಕಪ್ಪಷ್ಟು ಮೊಸರನ್ನು ಹಾಕಿದ್ದೀನಿ ಹಾಗೂ ginger garlic paste one table ಸ್ಪೂನಷ್ಟು ಹಾಕಿದ್ದೀನಿ. ಇಷ್ಟೇ ಮಾಡಲಿಕ್ಕೆ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡೋಣ. ನಾನು ಆವಾಗಲೇ ಹೇಳಿದೆ ನಿಮಗೆ, ಇದನ್ನು ಜಾಸ್ತಿ ಹೊತ್ತು ಇಟ್ಟರೆ ಇನ್ನೂ ಕೂಡ ಚೆನ್ನಾಗಾಗುತ್ತೆ. ನಿಮ್ಮ ಹತ್ರ ಟೈಮ್ ಇಲ್ಲದಿದ್ದರೆ ಒಂದು ಅರ್ಧ ಗಂಟೆ ಆದರೂ ಇಡಿ, ಇಟ್ಟು ಆಮೇಲೆ ಮಾಡಿ. ಯಾಕಂದರೆ ಸ್ವಲ್ಪ ಆದರೂ ಚಿಕನಿಗೆ ಮಸಾಲೆ ಎಲ್ಲ ಎಳಿಬೇಕಲ್ವ, ಇಲ್ಲದಿದ್ದರೆ ಚಪ್ಪೆ ಚಪ್ಪೆ ಆಗುತ್ತೆ ಆಮೇಲೆ ಅಲ್ವಾ. ಹಾಗಾಗಿ ಓಕೆ, ಇವಾಗ ಮ್ಯಾರಿನೇಟ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಹಾಗೆಯೇ ಬಿಡ್ತೀನಿ. ಅಷ್ಟು ತನಕ ಬೇರೆ ಏನುಂಟು ಅದನ್ನೆಲ್ಲ ಕೆಲಸವನ್ನು ಮುಗಿಸ್ಬಿಡಿ, ಕಟ್ಟಿಂಗ್ ಬಿಟ್ಟಿಂಗ್ ಎಲ್ಲ. ಇಲ್ಲಿ ನಾನು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಕಪ್ಪಷ್ಟು ಆಯಿಲನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಬಡಿಶೇಪು ಹಾಗೂ ಇಡೀ ಗರಂ ಮಸಾಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ ಹಾಗೂ ಮೂರು ನೀರುಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಇವಾಗ ನೀರುಳ್ಳಿ ಇದರಲ್ಲಿ ಕೆಂಪಾಗುವವರೆಗೂ ನಾವು ವೇಟ್ ಮಾಡಬೇಕು. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾದಮೇಲೆ ಹಸಿಮೆಣಸಿನ್ಕಾಯಿ ಒಂದು ಮೂರರಷ್ಟು, ಸ್ವಲ್ಪ ಕ್ಯಾರೆಟ್ ಹಾಕಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ ಫ್ಲೇವರ್ ಅದರದ್ದು, ಹಾಗೂ ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಹಾಗೂ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಆಯಿಲಿಗೆ ಹಾಕಿ ಆಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಇದರ ಮೇಲೆ ನೋಡಿ ಈ ರೀತಿ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅಗಲವಾದ ಪಾತ್ರೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ, ಯಾಕೆಂದರೆ ಸ್ವಲ್ಪ ಫ್ರೈ ಮಾಡಿದರೆ ಚಿಕನ್ ಎಣ್ಣೆಯಲ್ಲಿ ಉಂಟು ನೋಡಿ, ಬಿರಿಯಾನಿಗೆ ಟೇಸ್ಟಾಗಿ ಬರುತ್ತೆ ಅದು. ಹಾಗಾಗಿ ಹೀಗೆ ಮಾಡಿ ಎಲ್ಲ ಚಿಕನನ್ನು ಹಾಕಿದ್ದೀನಿ. ಇವಾಗ ಈಗ ಟರ್ನ್ ಮಾಡಿ ಮಾಡಿ ಇದನ್ನು ಆಯಿಲಲ್ಲಿ ನಾನು ಫ್ರೈ ಮಾಡ್ತೀನಿ ಸ್ವಲ್ಪ ಹೊತ್ತು. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ತೀನಿ. ಇದರಿಂದ ನಾವು ಹಾಕಿದ ಮಸಾಲ ಉಂಟು ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಇನ್ನೊಂದು ಸೈಡ್ ಚಿಕನ್ ಫ್ರೈ ಆಗ್ತಾ ಬರುವಾಗ ನಾನು ರೈಸಿಗೆ ಕೂಡ ನೀರಿಟ್ಟಿದ್ದೀನಿ. ಇದರಿಂದ ಎರಡು ಸೈಡ್ ಕೂಡ ಕೆಲಸ ಆಗುತ್ತೆ. ಇದಕ್ಕೆ ಇವಾಗ ನೀರು ಕುದಿ ಬಂದಿದ್ದೆ, ಸ್ವಲ್ಪ ಸಕ್ಕರೆ ಹಾಗೂ ಉಪ್ಪನ್ನು ಸೇರಿಸಿದ್ದೀನಿ ಹಾಗೂ ಲಿಂಬೆ ರಸವನ್ನು ಒಂದು ಅರ್ಧ ಲಿಂಬೆ ಹಿಂಡಿದರೆ ಸಾಕು. ಆಮೇಲೆ ನಾನಿಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಸೋನಾ ಮಸೂರಿ ರೈಸ್ ಅಥವಾ ಬಿರಿಯಾನಿ ರೈಸ್ ಕೂಡ ತೊಗೊಳ್ಬೋದು. ನಾಲ್ಕೂವರೆ ಕಪ್ ರೈಸ್ ತೊಗೊಂಡ್ರೆ ನಾನು ಅದಕ್ಕೆ ಒಂಬತ್ತು ಕಪ್ಪಷ್ಟು ನೀರನ್ನು ಇಟ್ಟಿದ್ದೀನಿ ಹಾಗೂ ನೀರು ಕುದಿ ಬಂದಿದ್ದೆ ರೈಸನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಎರಡು ಚಮಚ ಎರಡು ಚಮಚದಷ್ಟು ತುಪ್ಪವನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೆನಪಿಡಿ, ಚಿಕನ್ ಇನ್ನೊಂದು ಸೈಡ್ ಬೇಯ್ತಾ ಬರುವಾಗ ಉಂಟು ನೋಡಿ, ಅಂದರೆ ನೀವು ಒಂದು ಸೈಡ್ ಇದು ಮಾಡಿ ಟರ್ನ್ ಮಾಡಿ ಇನ್ನೊಂದು ಸೈಡ್ ಹಾಕುವಾಗ ನೀವು ಈ ಸೈಡ್ ರೈಸಿಗೆ ನೀವು ಹಾಕಬೇಕು. ಅಂದರೆ ಚಿಕನ್ ಮುಕ್ಕಾಲಷ್ಟು ಬೇಯುವಾಗ ರೈಸ್ ಕೂಡ ಆ ಸೈಡ್ ಮುಕ್ಕಾಲಷ್ಟು ಬೇಯಬೇಕು, ಗೊತ್ತಾಯ್ತಲ್ಲ? ಆ ಇದರಲ್ಲಿ ನೀವು ಅಂದಾಜಲ್ಲಿ ಹಾಕಬೇಕು. ನಾನಿಲ್ಲಿ ಟೆಂಡರ್ ಚಿಕನ್ ತೊಗೊಂಡಿದ್ರಿಂದ ಅದು ಬೇಗನೆ ನಿಮಗೆ ಗೊತ್ತುಂಟು ಫ್ರೈ ಆಗುತ್ತೆ ಅಥವಾ ಬೇಯುತ್ತೆ. ಆದರೆ ಕೆಲವೊಮ್ಮೆ ಗಟ್ಟಿ ಚಿಕನ್ ತೊಗೊಳ್ತೀವಿ ನೋಡಿ, ಲೈವ್ ಚಿಕನ್, ಅದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ರೈಸಿಗೆ ನೀವು ಸ್ವಲ್ಪ ಲೇಟಾಗಿ ಹಾಕಿದರೆ ಆಯಿತು. ಇವಾಗ ಅದರ ಮೇಲೆ ಒಂದು ಐದು ಟೊಮೆಟೊ ಅಥವಾ ಆರು ಟೊಮೆಟೊವನ್ನು ತೊಗೊಂಡು ದೊಡ್ಡ ಸೈಜ್ ಅದನ್ನು ಸ್ಲೈಸ್ ಮಾಡಿ ಇದರ ಮೇಲೆ ಈ ರೀತಿ ಹಾಕಿ ಸ್ವಲ್ಪ ಹೊತ್ತು ಹಾಗೆಯೇ ಬಿಡಿ. ಆಮೇಲೆ ಇದನ್ನು ಟರ್ನ್ ಮಾಡಿ. ಮೇಲಿಂದ ಹಾಕುವಾಗ ಸ್ವಲ್ಪ ಗರಂ ಮಸಾಲ ಕೂಡ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್ ಇದರದ್ದು. ನೋಡಿ ಇವಾಗ ಟರ್ನ್ ಮಾಡೋಣ. ಚಿಕನ್ ಇಲ್ಲಿ ಇವಾಗ ಆಲ್ಮೋಸ್ಟ್ ಬೇಯ್ತಾ ಬಂದಿದೆ. ಇನ್ನು ಸ್ವಲ್ಪ ಹೊತ್ತು ಸ್ಲೋ ಗ್ಯಾಸಲ್ಲಿ ಇದನ್ನು ಏನು ಮಾಡೋಣ, ಮುಚ್ಚಿಡೋಣ. ಸ್ವಲ್ಪ ನೀರು ಬಿಡುತ್ತೆ ಆವಾಗ. ಇನ್ನೊಂದು ಸೈಡು ರೈಸ್ ಕೂಡ ಬೇಯ್ತಾ ಬಂದಿದೆ. ಮುಕ್ಕಾಲಷ್ಟು ಬೇಯಬೇಕು. ನೀರು ಸುಮಾರು ಉಂಟು ನೋಡಿ, ಅದು ಸ್ವಲ್ಪ ಡೌನ್ ಆಗಬೇಕು ಇನ್ನೂ ಕೂಡ. ಅಷ್ಟು ತನಕ ಇನ್ನೊಂದು ಸೈಡ್ ಚಿಕನ್ ಕೂಡ ಕರೆಕ್ಟ್ ಆಗುತ್ತೆ. ನೋಡಿ ಚಿಕನಲ್ಲಿ ನೀರು ಕೂಡ ಬಿಟ್ಟಿದೆ. ಚಿಕನ್ ಮುಕ್ಕಾಲಷ್ಟು ಪರ್ಫೆಕ್ಟಾಗಿ ಇವಾಗ ಬೆಂದಿದೆ. ಉಪ್ಪೆಲ್ಲ ಇವಾಗ ನೋಡಿ ಇದಕ್ಕೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಹೇಳಿ. ಇನ್ನೊಂದು ಸೈಡ್ ನೋಡೋಣ. ರೈಸ್ ನೋಡಿ ಕರೆಕ್ಟಾಗಿ ಮುಕ್ಕಾಲಷ್ಟು ಬೆಂದಿದೆ, ನೀರೇನು ಸ್ವಲ್ಪ ಇರೋದು. ಈ ಟೈಮಲ್ಲಿ ನಾವೇನು ಮಾಡಬೇಕು, ಗ್ಯಾಸನ್ನು ಆಫ್ ಮಾಡಿ ಚಿಕನಿಗೆ ಈ ರೈಸನ್ನು ಆ್ಯಡ್ ಮಾಡಿ ಹೀಗೆಯೇ ನೀರಿನ ಸಮೇತ. ಯಾಕೆಂದರೆ ನೀರು ಎಷ್ಟು ಬೇಕು ನೋಡಿ ಬೇಯಲಿಕ್ಕೆ ಅಷ್ಟೇ ಹಾಕಿದ್ವಲ್ವ ನಾವು, ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಮತ್ತೊಮ್ಮೆ ಇದಕ್ಕೆ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ. ಆವಾಗ ನೀವೀಗ ನೋಡಿಕೊಂಡು ಕರೆಕ್ಟಾಗಿ ಉಪ್ಪನ್ನು ಹಾಕ್ಬೋದು. ಇವಾಗ ಸರಿ ಮಿಕ್ಸ್ ಆದಮೇಲೆ ಇದಕ್ಕೆ ಮೇಲ್ಗಡೆಯಿಂದ ನಾನು ಫ್ರೈ ಮಾಡಿದ ಆನಿಯನನ್ನು ಹಾಕ್ತಾಯಿದ್ದೇನೆ. ಒಂದು ಕಪ್ಪಷ್ಟು ಹಾಕಿ ಚೆನ್ನಾಗಾಗತ್ತೆ. ಒಮ್ಮೆಲೆ ಫ್ರೈ ಮಾಡಿದ ಆನಿಯನ್ ಇಲ್ಲ ಅಂತಾದರೆ ನೀವು ಸ್ಟಾರ್ಟಿಂಗ್ ಫ್ರೈ ಮಾಡ್ತೀರಿ ನೋಡಿ, ಆವಾಗ ಅದರಲ್ಲಿ ಸ್ವಲ್ಪ ತೆಗೆದಿಟ್ಟು ಹಾಕಿದರೂ ಆಗುತ್ತೆ. ಇಲ್ಲದ್ರೆ ಸ್ಟಾರ್ಟಿಂಗ್ ನೀವು ಫ್ರೈ ಮಾಡುವಾಗ ಸ್ವಲ್ಪ ಜಾಸ್ತಿ ಆನಿಯನ್ ಹಾಕಿ ನೀವು ಫ್ರೈ ಮಾಡಿದರೂ ಆಗುತ್ತೆ. ಗೊತ್ತಾಯ್ತಲ್ಲ? ಆ ರೀತಿ ನೀವು ಮಾಡ್ಬೋದು. ಇವಾಗ ಇದನ್ನು ಮುಚ್ಚಿಡೋಣ. ಚೆನ್ನಾಗಿ ಕುದಿ ಬಂದಮೇಲೆ ಇದನ್ನು ಮುಚ್ಚಿಟ್ಟಿದ್ದೀನಿ. ಲೋ ಫ್ಲೇಮಲ್ಲಿಟ್ಟು ದಮ್ಮಲ್ಲಿಟ್ಟಿದ್ದೆ ಚೆನ್ನಾಗಿ ನೋಡಿ ಇವಾಗ ಆಗಿದೆ ರೈಸ್ ಪರ್ಫೆಕ್ಟಾಗಿದೆ. ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ರೈಸ್ ಒಳ್ಳೆ ರೀತಿ ಬೆಂದಿದೆ ನೋಡಿ, ಬಿಡು ಬಿಡುವಾಗಿ ಬಂದಿದೆ ಇದು. ಎಷ್ಟೊಂದು ಟೇಸ್ಟ್ ಆಗುತ್ತೆ ಅಂದರೆ ಇದು ಬಿರಿಯಾನಿ ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಲೇಬೇಕು ಇದನ್ನು. ಆ ರೈಸ್ ಇದರಲ್ಲಿ ತಿನ್ನಲಿಕ್ಕೆ ಉಂಟು ನೋಡಿ, ಅದುವೇ ಸೂಪರ್ ಆಗುತ್ತೆ. ಖಾಲಿ ರೈಸಲ್ಲೇ ನಾವು ಊಟ ಮಾಡ್ಬೋದು, ಅಷ್ಟೊಂದು ಟೇಸ್ಟಾಗಿರುತ್ತೆ ರೈಸಿಗೆ. ಆ ಚಿಕನ್ ಸೂಪಲ್ಲೇ ಅದು ಬೇಯುತ್ತಲ್ವ, ಹಾಗಾಗಿ ಅಷ್ಟು ಚೆನ್ನಾಗಾಗುತ್ತೆ ಇದು. ಸೈಡಲ್ಲಿ ರೈತ ಒಂದು ಮಾತ್ರ ಇಡಲಿಕ್ಕೆ ಮರಿಬೇಡಿ, ಇದು ತುಂಬ ಚೆನ್ನಾಗಾಗುತ್ತೆ ಕಚಂಬರ್. ಇದಕ್ಕೆ ಜಾಸ್ತಿ ಮೊಸರನ್ನು ಹಾಕಿ ಕಚಂಬರ್ ಮಾಡಿ, ಆ ಕಚಂಬರೊಂದಿಗೆ ಈ ರೈಸ್ ಊಟ ಮಾಡಿದ್ರಂತೂ ವಾವ್, ಸೂಪರ್ ಬಿರಿಯಾನಿ. ನೀವು ಟ್ರೈ ಮಾಡಲೇಬೇಕು. ಹಾಗೂ ಟ್ರೈ ಮಾಡಿ ಆದಮೇಲೆ ಹೇಗಾಗಿತ್ತಂತ ಹೇಳಲು ಮಾತ್ರ ಮರಿಬೇಡಿ. ಚಿಕನ್ ಎಲ್ಲ ನೋಡಿ ಕಂಪ್ಲೀಟ್ ಪರ್ಫೆಕ್ಟಾಗಿ ಬೆಂದಿದೆ. ನಾನಂತೂ ಮನೇಲಿ ಎಲ್ಲರಿಗೂ ಇದನ್ನು ಕೊಟ್ಟು ನಾನು ಕೂಡ ಎಂಜಾಯ್ ಮಾಡ್ತೀನಿ. ನೀವು ಕೂಡ ಸೇಮ್ ಅದೇ ರೀತಿ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರೊಂದಿಗೆ. ಓಕೆ, ಟ್ರೈ ಮಾಡೋಣ ಇವಾಗ ಹೇಗಾಗಿದೆ ಅಂತ ಹೇಳ್ತೀನಿ. ವಾವ್, ತುಂಬ ಸೂಪರಾಗಿದೆ. ನೀವು ಟ್ರೈ ಮಾಡಿ ಹೇಳಿ ನನಗೆ, ಆಯಿತಾ? ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.